ರಾಜ ರಾಜ
ನಾನು ಎದ್ದರೆ ಕಿಡಿ, ಹೊರಟರೆ ಬೆಂಕಿ, ಕೈ ಇಟ್ಟರೆ ಜ್ವಾಲೆ. ಆ ಜ್ವಾಲೆಗೆ ಇನ್ನೊಂದು ಹೆಸರೇ ಈ ರಾಜ. ಬಡತನದ ಬವಣೆಯಲ್ಲಿ ನೊಂದು ಬೆಂದು ಕೊನೆಗೆ ಕಳ್ಳತನವನ್ನೇ ಉದ್ಯೋಗವನ್ನಾಗಿ ಮಾಡಿ ಬದುಕುತ್ತಿದ್ದ ನನ್ನ ತಂದೆ ತಾಯಿಯನ್ನ ಊರಿಂದ ಹೊರಹಾಕಿದ ಶಿವಣ್ಣನ ತಂದೆ. ಈಗ ಆ ಶಿವಣ್ಣನ ಮನೆತನದ ಮೇಲೆ ಸೇಡು ತೀರಿಸಿಕೊಂಡಾಗಲೇ ಸತ್ತು ಸ್ವರ್ಗದಲ್ಲಿರುವ ನನ್ನ ತಂದೆ ತಾಯಿ ಆತ್ಮಕ್ಕೆ ಶಾಂತಿ.
ಶಾಂತಿ.
ಅದಕ್ಕಾಗಿ ನಾನು ಬಲೆ ಬೀಸಿ ಹಿಡಿದಿರುವ ಬೇಟೆ ರಘು, ಕಾಂಚನ ಇವರನ್ನ ಮುಂದಿಟ್ಕೊಂಡು ನಾನಾಡಿಸೋ ಕಪಟ ನಾಟಕವನ್ನ ಕಂಡು ನನ್ನ ಮಗ ಶಿವಣ್ಣ ಕಣ್ಣೀರಿಡ್ಲೇಬೇಕು. ಯಾವಾಗ ಹೋಗೋದು?
ಈಗ
ಶಿವ, ಲೇ ಶಿವಣ್ಣ, ನಾನು ಹತ್ತಿಸುವ ಸೇಡೆಂಬ ಬೆಂಕಿಯ ಕಿಡಿಯಲ್ಲಿ ನಿನ್ನನ್ನು ಸುಟ್ಟು ನಿನ್ನ ಹೆಂಡತಿಯ ಸೌಂದರ್ಯಳ ಶೀಲವನ್ನ ಸವಿದು
ಸವಿರು
ನಿನ್ನ ಕುಟುಂಬವನ್ನ ಬುಗುರಿಯ ರೀತಿ ಗಿರ್ಗಿಟ್ಲೆ ಆಡ್ಸಿ
ಹಾಡಿಸಿ
ನಿನ್ನ ಸರ್ವಾಸ್ತಿಯನ್ನ ಸರ್ವನಾಶ ಮಾಡ್ಲಿಲ್ಲ ಅಂದ್ರೆ ನಾನು ರಾಜ ರಾಜನಲ್ಲ ಕಣ. ಇವನು ರಾಜ, ಹುಡುಗಿಯರಿಗೆ ರೋಜ, ಒಲಿದರೆ ಮಜಾ, ಎದುರಾದರೆ
Welcome Raja, welcome. How are you?
Fine Raghu.
Raja, ನಿನ್ನ ದಾರಿಯನ್ನೇ ಕಾಯ್ತಿದ್ದೆ. ಹೇಳಿ, ಮುಂದೆ ನಾವೇನ್ ಮಾಡ್ಬೇಕು ಅಂತ?
ರಘು, ನಿನ್ನ ಮಾವನ ಮಗಳು ಕಾಂಚನ ನನ್ನ ವೈರಿಯಾದ ಶಿವಣ್ಣನ ಮನೆಗೆ ಸೇರ್ಬೇಕು.
ಅದರಿಂದ ನನಗೇನು ಲಾಭ ರಾಜಾ?
ಲಾಭ ಇದೆ ರಘು, ಅದ್ರ ಚಿಂತೆ ನಿನಗ್ ಬೇಡ. ನಿನಗೆ ಇವಾಗ ಡ್ಯೂಟಿ ಟೈಮ್ ಆಯ್ತು, ನೀನ್ ನಿನ್ ಹೊರಡು. ಅದ್ರ ಬಗ್ಗೆ ನಾವಿಬ್ರು ಪ್ಲಾನ್ ಮಾಡ್ತೀವಿ.
Okay, but be careful.
Kanchana, ನನ್ನ ವೈರಿಯಾದ ಶಿವಣ್ಣನಿಗೆ ಇಬ್ಬರು ತಮ್ಮಂದಿರು. ಅವರಲ್ಲಿ ಒಬ್ಬರನ್ನ ಪ್ರೇ ನಿನ್ನ ಪ್ರೇಮದ ಬಲೆಗೆ ಬೀಳಿಸ್ಕೊಂಡು ನೆಪ ಮಾತ್ರಕ್ಕೆ ಮದುವೆಯಾಗಿ ನಿನ್ನ ತಾಳಕ್ಕೆ ತಕ್ಕಂತೆ ಕುಣಿಯುವಂಗೆ ಮಾಡಿ ಅವರ ಸರ್ವಾಸ್ತಿಯನ್ನ ಸರ್ವನಾಶ ಮಾಡಬೇಕು.
ರಾಜ, ಇವಳು ಕಾಂಚನ. ಈ ಕಾಂಚನ ಸೌಂದರ್ಯಕ್ಕೆ ಮರಳಾಗದ ಗಂಡ್ಸೇ ಇಲ್ಲ. ನೋಡ್ತಾ ಇರು, ಆ ಶಿವಣ್ಣನ್ಗೆ ಬಿಸಿಲಲ್ಲೂ ಮೈ ಚಳಕ ಹುಟ್ಟಬೇಕು. ಹಾಗ್ ಮಾಡ್ತಾಳೆ ಈ ಕಾಂಚನ.
ಗುಡ್ ಕಾಂಚನ. ನೋಡೋ, ಯಾವುದೇ ಕಾರಣಕ್ಕೂ ನೀನು ರಘುನ ಮಾವನ್ ಮಗಳು ಅಂತ ಗೊತ್ತಾಗ್ಬಾರ್ದು. ಒಂದ್ ವೇಳೆ ಗೊತ್ತಾದ್ರೆ ನಮ್ಗೆ ತುಂಬಾ ತೊಂದರೆ ಇದೆ. ಕಾಂಚನ, ನೀ ನೀನು ವಿಚಾರದಲ್ಲಿ ಸಾಥ್ ಕೊಟ್ರೆ ನಿನ್ನನ್ನ ರಾಣಿ ಮಹಾರಾಣಿಯಾಗಿ ಮೆರೆಸ್ತೀನಿ.
ನಾನು ಹುಟ್ಟಿದ್ದೆ ಮಹಾರಾಣಿಯಾಗಿ ಮೆರೆಯೋದಕ್ಕೆ. ನಾನೇನಾದ್ರೂ ಮಹಾರಾಣಿಯಾಗೋ ಆಸೆಯನ್ನ ನೀವ್ ಈಡೇರಿಸಿದ್ರೆ ನಿಮ್ಮ ಆಸೆಯನ್ನ ನಾನು ಈಡೇರಿಸ್ತೀನಿ.
ಗುಡ್ ಕಾಂಚನ, ಗುಡ್. ನಾವಿವಾಗ ಒಂದು ನಾಟಕ ಆಡೋಣ.
ಏನದು?
ಅರ್ಜುನ ಮತ್ತೆ ಶಿವಣ್ಣ ಈ ಕಡೆನೆ ಬರ್ತಾ ಇದ್ದಾರೆ. ನಾನು ನಿನ್ನ ಕಿಡ್ಸೋ ತರ ನಾಟಕ ಮಾಡ್ತೀನಿ, ನೀನ್ ಅದಕ್ಕೆ ರಿಯಾಕ್ಟ್ ಮಾಡು. ಆ ನನ್ನ ಮಕ್ಕಳು ನಂಬ್ಕೋಬೇಕು. ಬಾರೆ
ವೇಟ್, ನಾನು ಕ್ಯಾರೆಕ್ಟರ್ ಒಳಗೆ ಹೋಗ್ಬೇಕಲ್ವಾ?
ಬಾರೆ ಬಾರೆ ಬಣ್ಣದ ಎಣ್ಣೆ.
ಅಯ್ಯಯ್ಯೋ, ಕಾಪಾಡಿ!
ಹೋಗು. ಏಯ್, ಬಿಡೋ ಬಿಡೋ ಅವಳನ್ನ,
ಬಿಡಲ್ಲ, ಕೈಗೆ ಸಿಕ್ಕ ಬೇಟೆಯನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ. ನೋಡ, ಇಲ್ಲಿಂದ ಸುಮ್ನೆ ಹೊರಟೋಗೋ.
ಬಿಡೋಲೇ, ಸಾಕು ಮಾಡು ನಿನ್ನ ದೌರ್ಜನ್ಯವನ್ನ. ಹೆಣ್ಣು ಎಂದರೆ ನಿನ್ನ ಕಾಲ ಕೆಳಗಡೆ ಮಣ್ಣು ಅಂತ ತಿಳ್ಕೊಂಡಿದ್ಯೇನೋ? ನಮಗೆ ಜನ್ಮ ಕೊಟ್ಟವಳು ಹೆಣ್ಣು.
ಹೆಂಡತಿಯಾಗಿ ಬಂದವಳು ಹೆಣ್ಣು, ಮಗಳಾಗಿ ಮನೆಯ ಬೆಳಗುವವಳು ಹೆಣ್ಣು. ಹೆಣ್ಣು ಈ ಬಾಳಿನ ಕಣ್ಣು, ಹೆಣ್ಣು ಈ ಸಮಾಜದ ಕಣ್ಣು, ಹೆಣ್ಣು ಆದಿಶಕ್ತಿ ಅಂತ ಪೂಜಿಸೋ ಭೂಮಿ ಲುಟ್ಟಿದೀವಿ ಕಣೋ. ಇದೆಲ್ಲ ನಿನ್ಗೆಲ್ಲ ಗೊತ್ತಾಗ್ಬೇಕು. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಅವಳ ಹತ್ರ ಕ್ಷಮೆ ಕೇಳು.
ಕ್ಷಮೆ?
ಹಾ,
ಶಿವಣ್ಣ, ನೀನು ಕ್ಷಮೆ ಕೇಳು ಅಂದ ತಕ್ಷಣ ಕೇಳೋದಕ್ಕೆ ನಾನೇನು ಏಡಿಯಲ್ಲ ಕಣೋ. ನಾನ್ ಮನ್ಸ್ ಮಾಡಿದ್ರೆ ನಿನ್ನ ಕಣ್ಣೆದುರಿಗೆ ಇವಳ ಬಟ್ಟೆನ ಬಿಚ್ಚಿ ಇವಳ ಶೀಲವನ್ನ ಸುಡಬಲ್ಲೆ ಕಣೋ.
ಮುಚ್ಚು ಬಾಯಿ ದುರಹಂಕಾರಿ. ನಾಲಿಗೆ ನಾಗರಿಕತೆನ ಹೇಳ್ಬೇಕೆ ವಿನಃ ಅನಾಗರಿಕತೆನಲ್ಲ. ನಾಲಿಗೆ ಹಿಡಿತವಾಗಿರ್ಬೇಕೆ ವಿನಃ ಅರ್ಥವಾಗಿರ್ಬಾರ್ದು. ಇನ್ನೊಮ್ಮೆ ನನ್ನ ಊರ್ನಲ್ಲಿ ಇಂಥ ಘಟನೆ ಏನಾದ್ರು ಕಂಡ್ರೆ ಊರಿಂದ ಹೊರ ಹಾಕ್ಬೇಕಾಗುತ್ತೆ. ಎಚ್ಚರ
ಎಚ್ಚರ! ಲೇ, ನಿನ್ನ ಎಚ್ಚರದ ಮಾತಿಗೆ ಬೆಚ್ಚಿ ಬೀಳಲು ನಾನೇನು ಹಾಲು ಕುಡಿಯುವ ಕಂದನಲ್ಲ ಕಣ. ಶಿವಣ್ಣ, ನಿನಗ್ ತಾಕತ್ತೆ ಇದ್ರೆ, ನೀನು ಗಂಡಸೆ ಆಗಿದ್ರೆ ನನ್ನನ್ನ ಈ ಊರಿಂದ ಹೊರಗಾಕಲ್ಲ ಶಿವಣ್ಣ.
ಧರ್ಮದ ದೊರೆ ಆಗಿರೋ ಅಣ್ಣಂಗೆ ಏಕವಚನ ಮಾತಾಡ್ತೀಯ? ಅಣ್ಣನ ಅರಮನೆ ಅಂದ್ರೆ ಅರವತ್ತೈದು ಜನ ಗೌರವ ಕೊಡ್ತದೆ. ಶಿವಣ್ಣ ಅಂದರೆ ಸತ್ಯದ ಪ್ರತಿರೂಪ ಕಣ. ಅವನ ಗಂಡಿತನಕ್ಕೆ ಸವಾಲಾಗ್ತೀಯ. ನಿನ್ನ ಹುಟ್ಲಿ ಹಾಕ್ಬಿಡ್ತೀನಿ ಮಗನೇ.
ಅರ್ಜುನ, ಸಮಾಧಾನ ಮಾಡ್ಕೋ. ಏ ರಾಜ, ನೀನು ತಪ್ಪು ಮಾಡಿದಾಗೆಲ್ಲ ನಾನು ನಿನಗೆ ಅವಕಾಶ ಕೊಟ್ಟೆ, ನೀನು ಬದಲಾಗ್ಲೇ ಇಲ್ಲ. ಬದಲಾಗೋ ಲಕ್ಷಣ ನಿನ್ನಲ್ಲಿಲ್ವಲ್ಲೋ. ನೋಡು, ಈ ಒಂದ್ ರೂಪಾಯಿಗಿರೋ ಬೆಲೆನೂ ನಿನ್ಗಿಲ್ವಲ್ಲೋ.
ಶಿವಣ್ಣ, ನೀನು ಎಸೆದ ಈ ಒಂದು ರೂಪಾಯಿ ನಾಣ್ಯವನ್ನೇ ನನ್ನ ಬಂಡವಾಳವನ್ನಾಗಿ ಮಾಡಿಕೊಂಡು ನಿನ್ನನ್ನ ಬೀದಿಗೆ ತಂದು ಭಿಕ್ಷೆ ಭಿಕ್ಷೆ ಎತ್ತೋ ತರ ನಾನು ಮಾಡ್ಲಿಲ್ಲ ಅಂದ್ರೆ ನಾನು ರಾಜ ಅಲಿಯಾಸ್ ನೀನೇ ಕೊಟ್ಟ ಬಿರುದು ಈ ರೂಪಾಯಿ ರಾಜನೇ ಅಲ್ಲ ಕಣ. ನೋಡ, ಈ ನಾಣ್ಯ ಎಸಿತೀನಿ. ರಾಜ ಬಿದ್ರೆ ಗೆಲುವು ನಂದು, ರಾಣಿ ಬಿದ್ರೆ ಗೆಲುವು ನಿಂದು. ಶಿವಣ್ಣ, ಬಿದ್ದಿರೋದು ರಾಜ, ಗೆಲುವು ನನ್ನದೇ. ಲೇ ಶಿವಣ್ಣ, ಸೋಲಿನ ಜೊತೆಗೆ ಸಾವು ಕಣ ನಿಂದು.
ಲೇ ರಾಜ, ಸುಳ್ಳಿನ ಸಂತೆಯಲ್ಲಿ ನಿನ್ನಂತವ್ರಿಗೆ ಸತ್ಯ ಸರ್ದಾರಿಗೆ ಎಂದಿಗೂ ಸೋಲ್ ಬರೋದಿಲ್ಲ. ಒಂದು ಒಳ್ಳೆ ಮಾತು ಹೇಳ್ತೀನಿ ಕೇಳು, ಹುಟ್ಟು ಉಚಿತ ಸಾವು ಖಚಿತ. ಇದನ್ನ ಅರಿಯದೆ ಇನ್ನೊಬ್ಬರ ಪ್ರಾಣದ ಜೊತೆ ಹುಡುಗ ಆಟ ಆಡ್ಬೇಡ ಮಗನ. ಈ ಅರ್ಜುನ ಮಾತನ್ನು ಕೇಳಿದರೆ ನಿನಗೆ ಬಾಳು, ಇಲ್ಲ ಅಂದ್ರೆ ಕಾಲಡಿಗೆ ತುಳಿದಾಕ್ಬಿಡ್ತೀನಿ ಹುಷಾರ್.
ಏ ಅರ್ಜುನ, ಸಮಾಧಾನ ಮಾಡ್ಕೋ. ಲೇ ರಾಜ, ಹೆಚ್ಚೊತ್ ನಿಲ್ಬೇಡ ಇಲ್ಲಿ. ನಾನು ಚಿಟ್ಟಿಗೆ ಹೊಡೆದ್ರೆ ನನ್ನ ತಮ್ಮ ನಿನ್ನನ್ನ ಜೀವಂತವಾಗಿ ಗುತ್ತಾಕ್ಬಿಡ್ತಾನೆ. ತೊಲ್ಗಾಚೆ.
ಹೋಗ್ತೀನಿ ಶಿವಣ್ಣ, ಹೋಗ್ತೀನಿ. ಲೇ ಕಾಂಚನ, ನನಗಾದ ಅವಮಾನ ನಿನ್ನಿಂದ ಕಣೆ. ನಿನ್ನಂತೂ ಸುಮ್ಮನೆ ಬಿಡೋದಿಲ್ಲ. ಏ ಅರ್ಜುನ,
ಲೇ ರಾಜ,
ನಿನ್ನ ಗರ್ಜನೆಯನ್ನು ಅಡಗಿಸ್ತಾ ಇದ್ರೆ ನಾನು ರಾಜ, ರೂಪಾಯಿ ರಾಜನೇ ಅಲ್ಲ ಕಣ.
ಹೋಗ ನಾಳೆ ಸುಮ್ಮನಿದ್ರೆ ಮೂರ್ ದಿನ ಬದುಕ್ತೀಯ, ಇಲ್ಲ ಮೂರೇ ಕ್ಷಣ ಸತ್ಯ.
ಶಿವಣ್ಣವರೇ, ಸಮಯಕ್ಕೆ ಸರಿಯಾಗಿ ಬಂದು ಈ ತಬ್ಬಲಿ ಮಾನ ಪ್ರಾಣ ಕಾಪಾಡಿದ್ರಿ. ಈ ನಿಮ್ಮ ಉಪಕಾರಣ ನಾನು ಯಾವತ್ತೂ ಮರೆಯಲ್ಲ.
ಇರ್ಲಿ ಬಿಡಮ್ಮ, ನಮ್ ಕರ್ತವ್ಯನ ನಾವು ಮಾಡಿದ್ದೇವೆ ಅಷ್ಟೇನೆ. ಅರ್ಜುನ, ನಾನು ದೇವಸ್ಥಾನದ ನಲವತ್ತೆಂಟನೇ ದಿನದ ಕಾರ್ಯದ ಬಗ್ಗೆ ನಾನು ನೋಡಕ್ ಹೋಗ್ತಾ ಇದ್ದೇನೆ.
ಅಣ್ಣ,
ಕಾಂಚನನ ಕರ್ಕೊಂಡು ಮನೆಗೆ ಹೋಗಪ್ಪ.
ಸರಿ ಅಣ್ಣ.
ಅರ್ಜುನ, ನಿಮ್ಮ ಧೈರ್ಯ ಸಾಹಸ ಕಂಡು ನಾನು ಬೆರಗಾದೆ. ನಿಜವಾಗ್ಲು ನೀವು ಈ ಕಲಿಯುಗದ ಅರ್ಜುನ.
ನಿಮ್ಮ ಹೊಗಳಿಕೆ ಮಾತು ಬೇಡ, ಬನ್ನಿ ಹೋಗೋಣ.
ಅರ್ಜುನನ ನೋಡ್ತಾ ಇದ್ರೆ ಮೈಯೆಲ್ಲ ರೋಮಾಂಚನ ಆಗತ್ತೆ.